ಆದಿಕಾಂಡ ಇಪ್ಪತ್ತೈದನೇ ಅಧ್ಯಾಯ ಮೂವತ್ನಾಲ್ಕನೇ ವಾಕ್ಯ. ಅವನು ತನ್ನ ಚೊಚ್ಚಲತನದ ಹಕ್ಕನ್ನು ತಾತ್ಸಾರ ಮಾಡಿದನು. ಏಸಾವನು ಒಂದೊಪ್ಪತ್ತು ಆಹಾರಕ್ಕಾಗಿ ತನ್ನ ಚೊಚ್ಚಲತನದ ಹಕ್ಕನ್ನ ತಾತ್ಸಾರ ಮಾಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅದನ್ನು ಹಗೆ ಮಾಡುವುದನ್ನು ನಾವು ನೋಡುವವರಾಗಿದ್ದೇವೆ. ಆ ಹಗೆ ಮಾಡಿದಿರುವ ನಿಮಿತ್ತವಾಗಿ, ತನ್ನ ಚೊಚ್ಚಲತನವನ್ನು ಹಗೆ ಮಾಡಿರುವುದರ ನಿಮಿತ್ತವಾಗಿ ತನ್ನ ತಂದೆಯಿಂದ ಬರುವಂಥ ಆಶೀರ್ವಾದವನ್ನು ಕಳಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ತಂದೆಯ ಬಳಿಯಲ್ಲಿ ಆಶೀರ್ವಾದಕ್ಕಾಗಿ ಅಳುವುದನ್ನು ನಾವು ನೋಡುವವರಾಗಿದ್ದೇವೆ. ಈ ದಿನದಲ್ಲಿ ಕೂಡ ನಾವು ಅನೇಕರು ಅದೇ ರೀತಿಯಾಗಿ ಒಂದು ಸಾರಿ ಮಾಡುವ ತಪ್ಪಿನ ನಿಮಿತ್ತವಾಗಿ, ಒಂದೇ ಒಂದು ಸಾರಿ ಮಾಡುವ ತಪ್ಪಿನ ನಿಮಿತ್ತವಾಗಿ ನಾವು ನಮ್ಮ ಆಶೀರ್ವಾದಗಳನ್ನು ಕಳೆದುಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಒಂದು ಒಂದು ಸಾರಿ ಆಸೆಗಾಗಿ ನಾವು ಮಾಡುವಂಥ ತಪ್ಪುಗಳ ನಿಮಿತ್ತವಾಗಿ ಅನೇಕ ಆಶೀರ್ವಾದಗಳನ್ನು ಕಳೆದುಕೊಳ್ಳುತ್ತಾ ಇದ್ದೇವೆ. ನಾವು ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿ ಬಂದು ನಿಲ್ಲುವುದನ್ನು ನಾವು ನೋಡುವವರಾಗಿದ್ದೇವೆ. ಆದುದರಿಂದ ಪ್ರೀತಿಯ ದೇವ ಜನರೇ, ಈ ದಿನದಲ್ಲಿ ಏಸಾವನ ಹಾಗೆ ಒಂದೊಪ್ಪತ್ತು ಆಹಾರಕ್ಕಾಗಿ ನಮ್ಮ ಆಶೀರ್ವಾದಗಳನ್ನು ತಾತ್ಸಾರ ಮಾಡುವುದು ಬೇಡ. ಯೇಸು ಕ್ರಿಸ್ತನಿಂದ ಬರುವಂಥ ಶ್ರೇಷ್ಠವಾದ ಆಮೇನ್ ಮೇಲುಗಳನ್ನು, ಆಶೀರ್ವಾದಗಳನ್ನು ನಾವು ಕಳ್ಕೊಳ್ಳೋದು ಬೇಡ. ಈ ದಿನದಲ್ಲಿ ದೇವರ ಕಡೆಗೆ ತಿರುಗಿಕೊಳ್ಳಿರಿ. ದೇವರು ನಿಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ.